ನಮಸ್ಕಾರ ರೀಪ ಎಲ್ಲರಿಗೂ. ಬೆಳಗಾವಿ ವಿಧಾನ ಪರಿಷತ್ ಚುನಾವಣೆ lakhan jarkiholi ಯಾವಾಗ ಪಕ್ಷೇತರ ಅಭ್ಯರ್ಥಿಯಾಗಿ ಏನು ಕನಕ ನಾಮಪತ್ರ ಸಲ್ಸಾಕ ಹೋಗ್ಯಾರ, ಈಗ ಬೆಳಗಾವಿ ಜಿಲ್ಲಾದಾಗ ರಾಷ್ಟ್ರೀಯ ಪಕ್ಷಗಳು ತಲೆ ಕೆಟ್ಟವ್ರಿ. ಯಾಕೆ ತಲೆ ಕೆಡ್ತಾವ ಗೊತ್ತೈತೇನ್ರಿ? ಇಲ್ಲಿ jarkiholi ಸಾಮ್ರಾಜ್ಯದ ಒಂದು ಇತಿಹಾಸ ಏನೈತೆ ಅಂದ್ರೆ, ಇಲ್ಲಿ ಪಕ್ಷ ಗಿಕ್ಷ ಏನಿಲ್ಲ, ಅವ್ರ ಕುಟುಂಬದ ಮೇಲೆ ಭರವಸೆ ಇಟ್ಟವ್ರು. ಈಗ ನೋಡ್ರಿ, lakhan jarkiholi ಹತ್ತು ಸಾವಿರ ಬೆಂಬಲಿಗರು ಹೊಂಟಾರ. ನಾಮಪತ್ರ ಸಲ್ಸೋ ಸಲುವಾಗಿ ಹತ್ತು ಸಾವಿರ ಬೆಂಬಲಿಗೆ ಹೋಗ್ತಾರ ಅಂದ್ಮೇಲೆ ಅದ್ರಾಗ ನಾಲ್ಕು ಸಾವಿರ ಗ್ರಾಮ ಪಂಚಾಯತಿ ಸದಸ್ಯರನ್ನ ಅದಾರ. ಅಂದ್ರೆ ನಾಲ್ಕು ಸಾವಿರ ಓಟ್ ಬಿದ್ದರೆ ಮುಗ್ದ ಹೋತ್ರಲ್ಲ ಎಲೆಕ್ಷನ್, ಇನ್ನೇನು ಉಳಿತ್ರಿ ಅಲ್ಲಿ? ಎಂಟು ಸಾವಿರದ ಎಂಟುನೂರು ಓಟ್ದಾಗ ನಾಲ್ಕು ಸಾವಿರ ಓಟ್ ತಗೊಳ್ಳುವಂಥ ಶಕ್ತಿ ramesh jarkiholi, ಅಂಬಿರಾವ್ ಪಾಟೀಲ್, balachandra jarkiholi ಶಕ್ತಿ ಪ್ರದರ್ಶನ ಇದು. ಇಷ್ಟೊಂದು ದೊಡ್ಡ ಪ್ರಮಾಣದ ಒಂದು ಮಹಾಪೂರ ಹರಿದಂಗ, ಸಮುದ್ರ ಹರಿದಂಗ ಒಂದು ಹತ್ತು ಹದಿನೈದು ಸಾವಿರ ಅಲ್ಲಿ ಹೋಗಿ ಜನ ಸೇರ್ತಾರಂದ್ರೆ ಅದೇನು ಮಾಮೂಲಿ ಐತ್ರಿ? ಇಡೀ ರಾಜ್ಯದಾಗ ಯಾವುದೇ ಚುನಾವಣೆ ನೋಡ್ಬೇಕಾರೆ ಬೆಳಗಾವಿ ಚುನಾವಣೆ ನೋಡ್ಬೇಕಂತಾರೆ ಜನ. ಏನು ರಣರಂಗ ಬೆಳಗಾವದಂಥ ರಂಗೇರು ಚುನಾವಣೆ ಯಾವುದೂ ಇಲ್ಲ. ಯಾವಾಗ ಬಿ ಜೆ ಪಿಯಿಂದ ಟಿಕೆಟ್ ಲಕ್ಕನಿಗೆ ಕೊಡ್ರಿ ಅಂಥೇಳಿ ಹೈಕಮಾಂಡ್ದಾಗ ಇಬ್ಬರೂ ಸಹೋದರ ರಮೇಶ್ ಮತ್ತು ಬಾಲಚಂದ್ರ ಒತ್ತಡ ಹೇರಿದರೂ ಸಹಿತ ಆಕಸ್ಮಿಕವಾಗಿ ಟಿಕೆಟ್ ತಪ್ಪಿ ಹೋತು. ಟಿಕೆಟ್ ತಪ್ಪಿ ಹೋದ್ಮೇಲೆ ಅವ್ರ ಮೊದಲ ಟಿಕೆಟ್ ತಪ್ಪಬಹುದಂತೇಳಿ ಲೆಕ್ಕಾಚಾರದಾಗಿದ್ರಿ ಇಬ್ಬರು ಸಹೋದರ. ಅವಾಗ ಏನು ಮಾಡಬೇಕು? ಪಕ್ಷೇತರ ತಯಾರಿ ಮಾಡಿ ಬಿಟ್ಟಿದ್ರು ಅವ್ರ ಅಡ್ವಾನ್ಸನ. ಪಕ್ಷೇತರ ಅಡ್ವಾನ್ಸ್ ತಯಾರಿ ಮಾಡಿದ ಮೇಲೆ ಇನ್ನು ಹೈಕಮಾಂಡು ಕೇಳೋದ್ರಲ್ಲ, ಮುಂದೇನು ಮಾಡ್ತೀರಿ ನೀವು ಅಂತೇಳಿ. ಅವಾಗ ಇವರ ಒಂದು ಘೋಷಣೆ ಮಾಡಿಬಿಟ್ರೆ, ಪ್ರಥಮ ಪ್ರಾಶಸ್ತ್ಯದ ಮತ B J P Mahantesh Kavathgimath ಕೊಡೋನು, ಎರಡನೇದ ಕಾಂಗ್ರೆಸ್ ಸೋಲ್ಸಾಕ ಪ್ರಯತ್ನ ಮಾಡೋನು ಅಂತೇಳಿ. ಅಂದ್ರೆ ಎರಡನೇ ಮತ ಲಖನ್ ಜಾರಕಿಹೊಳಿಗೆ. ಈಗ ನೋಡ್ರಿ, ಈ lakhan jarkiholi ಸ್ಪರ್ಧೆ ಮಾಡಿದ ತಕ್ಷಣ ಈಗ ಮುಳ್ಳು ಯಾರಿಗೆ ಇವರು ಯಾರಿಗೆ ಮುಳ್ಳಾಕ್ತಾರ? channaraj hattiholiಗೆ ಮುಳ್ಳಾಕ್ತಾರೋ ಏನು ಬೈ ಚಾನ್ಸ್ mahantesh kavathgimath ಇದರಿಂದ ಪೆಟ್ಟು ಬೀಳ್ತೈತೋ ಗೊತ್ತಾಗೋದಿಲ್ಲ. ರಾಜಕೀಯ ನಿಂತ ನೀರಲ್ಲ, ಹರಿವು ನೀರು, ಯಾವಾಗ ಏನು ಬದಲಾವಣೆ ಆಕೈತಿ ಗೊತ್ತಿಲ್ಲ. ಕೆಲವು ಆಕಸ್ಮಿಕ ಸನ್ನಿವೇಶದಾಗ satish jarkiholi ಒಂದು ಮಾತು ಹೇಳ್ಯಾರ, ಅದು ಇದ್ರಾಗ ಭಾಳ ಗಣನೆಗೆ ತಗೋಬೇಕ್ರಿ. lakhan jarkiholi ಕೊನೆ ಟೈಮ್ದಾಗ ನಾಮಪತ್ರ ಹಿಂದೂ ಸಹಿತ ತೆಗೆದುಕೊಳ್ಳಬಹುದು. ರಾಷ್ಟ್ರೀಯ ವರಿಷ್ಠರು ರಮೇಶ್ ಜಾರಕಿಹೊಳಿಗೆ ಒಂದು ದೊಡ್ಡ ಸ್ಥಾನ ಕೊಡ್ತೇವೆ ಅಂತ ಹೇಳಿದ ಮೇಲೆ ಇದನ್ನು ವಾಪಸ್ಸು ಸಹಿತ ಪಡ್ಕೋಬಹುದು. ಅದರ ಸಲುವಾಗಿ ಜಿಲ್ಲಾ ಬಿ ಜೆ ಪಿ ಹಿರಿಯ ರಾಜಕಾರಣಿಗಳ ಇನ್ನು ಹೈಕಮಾಂಡ್ ಮೇಲೆ ಒತ್ತಡ ತರಾಕತ್ತಾರ. ಅದನ್ನು ಹಿಂಪಡ್ಕೊಳಕ್ ಬೇಕ್ರಿ, ಇರ್ಲಿಕ್ಕಂದ್ರೆ mahantesh kavathgimathಕ್ಕೆ ಪೆಟ್ಟು ಬೀಳ್ತೈತಿ. ಹಿಂಗೂ ರಾಜಕೀಯ ಲೆಕ್ಕಾಚಾರ ಇರ್ತಾವ್ರಿ. ಅದರ ಸಲುವಾಗಿ ಚಾಣಕ್ಯ ತಂತ್ರ ಹೂಡಿದಂಥ ಸತೀಶ್ ಜಾರಕಿಹೊಳಿನೂ ಏನು ಸುಮ್ಕೊಂಡು ವ್ಯಕ್ತಿ ಅಲ್ಲ. ಯಾಕಂದ್ರೆ ಜೀವನ ಪೂರ್ವಂತ ಎಲ್ಲ ರಾಜಕಾರಣದಾಗ ಅನೇಕ ಚುನಾವಣೆಗಳು, ಸಂಘ ಸಂಸ್ಥೆಗಳು ಚುನಾವಣೆಗಳು ಹೆಂಗೆ ಆಡಬೇಕು ಏನು ಆಡ್ಬೇಕು ಅನ್ನೋದು ಎಲ್ಲ ಪರಿಣಿತಿ ಅಂತಂತ ಒಂದು ತಜ್ಞ ವೈದ್ಯರವ್ರ. ಇನ್ನು ಅವರು ಸಹಿತ ಇನ್ನು ಇವರಿಬ್ಬರದಾಗ ನಾವು ಹೆಂಗೆ ಲಾಭ ಪಡ್ಕೊಳ್ಳೋನು, ಮುಂದೆ ಎರಡು ಸಾವಿರದ ಇಪ್ಪತ್ತ್ಮೂರು ಗುರಿ ಐತಿ. ಇಲ್ಲಿ jarkiholi ಮಣ್ತಂದಾಗ satish jarkiholiನೂ ಮುಂದಿನ ಎರಡು ಸಾವಿರದ ಇಪ್ಪತ್ತ್ಮೂರದಾಗ ದೊಡ್ಡ ರಾಜಕಾರಣಿಯಾಗಿ ಹೊರಹೊಮ್ಮಬೇಕು. ಅದರ ಸಲುವಾಗಿ ಇಲ್ಲಿ ramesh jarkiholiನೂ ಇನ್ನು ಮುಂದುವರಿಬೇಕು. ಹಂಗಾದ್ರೆ ಇಬ್ಬರು ಒಂದೊಂದು ಹಂಚ್ಕೊಂಡ mahantesh kavathgimathಕ್ಕೆ ಏನಾದರೂ ಪೆಟ್ಟು ಬೀಳ್ತೈತಿ ಅಂಬಲ್ರೆ. ಮತ್ತು ಇದನ್ನು ರಾಜಕೀಯ ಕೆಲವರು ಲೆಕ್ಕಾಚಾರದಾಗ ಹೇಳಾಕತ್ತಾರ ಜನ. ಅದರ ಸಲುವಾಗಿ ಲಖನ್ ಜಾರಕಿಹೊಳಿದೊಂದು ವೈಶಿಷ್ಟ್ಯ ಹೇಳ್ತಾನೆ ಕೇಳ್ರಿ. ಅವ್ರ ಜನ ಕೂಡ್ಸಾಕ ನಂಬರ್ ಒನ್ ರೀ. ಒಂದ ಶೀಟಿ ಹೊಡೆದ್ರೆ ಲಕ್ಷಾಂತರ ಮಂದಿ ಕೂಡ್ತಾರೆ. ಅವ್ರದ್ದೊಂದು ವೈಶಿಷ್ಟ್ಯ ಐತಿ. ಅದ್ರಾಗ ಅದ್ರಾಗ ತೊಂಬತ್ತು ಪರ್ಸೆಂಟ ಅಭಿಮಾನಿಗಳದಾರ, ಹತ್ತು ಪರ್ಸೆಂಟ ಪಾರ್ಟಿ ಓಟ್ ಬರ್ತಾರ ಅವ್ರಿಗೆ. ಹಿಂಗೈತ್ರಿ ಅವ್ರದ್ದು ಒಂದು ಚಾಕಚಕ್ಯತೆ. ಅವ್ರು ಯಾವುದೋ ಪಕ್ಷದಾಗ ನಿಂದಿರಲಿ, ಅಲ್ಲಿ ಪಕ್ಷ ಪಾರ್ಟಿ ಬರೋದಿಲ್ಲ, ಅಲ್ಲಿ ಕೇವಲ jarkiholi ಕುಟುಂಬ, jarkiholi ಸಾಮ್ರಾಜ್ಯ ಬರ್ತೈತಿ. ಯಾಕಂದ್ರೆ ಅವ್ರಿಗೆ ಏನು ತೊಂದರೆ ಇದ್ದಾಗ ಅವರ ನೋಡೋರಲ್ಲ, ಅಲ್ಲಿ ಪಕ್ಷ ಗಿಕ್ಷ ಏನೂ ಸಂಬಂಧ ಬರೋದಿಲ್ಲ. ಇಡೀ ಜಿಲ್ಲಾ ರಾಜಕಾರಣದಾಗ ಇವತ್ತು ದೇಶ ಮತ್ತು ರಾಜ್ಯದ ಗಮನ ಸೆಳೆಯುವಂಥ ramesh jarkiholi, satish jarkiholi, balachandra jarkiholi, ಅಂಬಿರಾವ್ ಪಾಟೀಲ್ ಇವರ ಕ್ಷೇತ್ರದಾಗ ಇವ್ರು ಏನೇನು ಮಾಡ್ಯಾರ ಅನ್ನೋದು ಇವತ್ತು ದೇಶ ನೋಡಾಕತೈತಿ, ರಾಜ್ಯ ನೋಡಾಕತೈತಿ. ಅದರ ಸಲುವಾಗಿ ಈಗ ಏನು ಸಮಸ್ಯೆ ಬರ್ತೈತಿ, ಕಡೆ ಕ್ಷಣದವರೆಗೆ ಎರಡನೇ ಸ್ಥಾನಕ್ಕೆ ಲಕ್ಕನಿಗೆ ಟಿಕೆಟ್ ಕೊಡಿಸ್ಬೇಕಂತೇಳಿ ಭಾಳ ಪ್ರಯತ್ನ ಮಾಡಿರಿ. ಇದರ ಸುಳಿಯುವ ಮೊದಲ ಅರ್ತಿದ್ದ ರಮೇಶ್ balachandra jarkiholi ಸಹೋದರನ ಪಕ್ಷೇತರಾಗಿ ಕಣಕ್ಕಿಳಿಸಲು ನಿರ್ಧರಿಸಿ ಎಲ್ಲ ತಯಾರಿ ಮಾಡಿಕೊಂಡಿದ್ರು. ಮಂಗಳವಾರ lakhan jarkiholi ಪಕ್ಷೇತರರಾಗಿ ಇವತ್ತು ಭಾರೀ ಜನರೊಂದಿಗೆ ನಾಮಪತ್ರ ಸಲ್ಸಾಕತ್ತಾರ ಮತ್ತು ಭಾರಿ ಬಹುಮತದಿಂದನೂ ಆರಿಸಿ ಬರ್ತಾರೆ. ಅದಕ್ಕೆ ತಡೆ ಹಾಕಕ್ಕೆ ಯಾರಿಗೂ ಸಾಧ್ಯ ಇಲ್ರಿ. ಈಗ ನೋಡ್ರಿ, ಬಿ ಜೆ ಪಿಗೆ ಎರಡನೇ ಅಭ್ಯರ್ಥಿ ಹಾಕುವ ಆಸಕ್ತಿ ಎಳ್ಳಷ್ಟು ಇದ್ದಿರಲಿಲ್ಲ. ಹೀಗೆ ಹಾಲಿ ಸದಸ್ಯ mahantesh kavathgimath ಬಹಳ ನಿರಾಳವಾಗಿದ್ದರು. ಆದರೆ ಈಗ jarkiholi ಸಹೋದರ ನಡೆ ಕವಟಗಿಮಠ ಅವ್ರ ನಿದ್ದೆ ಹಾರಿ ಹೋಗುವಂತ ಮಾಡೈತ್ರಿ. ಮೊದಲೇ ನಿರ್ಧರಿಸಿದಾಗ ಲಖನ್ ನಾಮಪತ್ರ ಸಲ್ಲಿಸಲಿದ್ದಾರೆ. ಇದು jarkiholi ಅವರು ಮೊದಲೇ ಮಾಡಿಕೊಂಡ ಯೋಜನೆ, ಇದಕ್ಕೆ ತಡೆ ಹಾಕಬೇಕಾಗಿತ್ತು ಎಂದು ಕವಟಗಿಮಠ ಬಿಜೆಪಿ ನಾಯಕರ ಮುಂದೆ ಅಸಮಾಧಾನ ತೋಡಿಕೊಂಡಾರ. jarkiholi ಸಹೋದರ ಲಖನ್ ಪರವಾಗಿಯೇ ಹೆಚ್ಚು ಪ್ರಚಾರ ಮಾಡುತ್ತಾರೆ. ಪ್ರಥಮ ಪ್ರಾಶಸ್ತ್ಯದ ಮತಗಳು ಲಖನ್ಗೆ ಹಾಕಬೇಕು ಎಂದು ಹೇಳುತ್ತಾರೆ. ಇಂಥ ಸ್ಥಿತಿಯಾಗಿ jarkiholi ಸಹೋದರರಿಂದ ಹೆಚ್ಚಿನ ನಿರೀಕ್ಷೆ ಮಾಡಲು ಸಾಧ್ಯವಿಲ್ಲ, ಇದು ತಮಗೆ ಸಮಸ್ಯೆಯಾಗಲಿದೆ ಎಂದು ಕವಟಗಿಮಠ ಅವರ ಆತಂಕ. ಬಿಜೆಪಿಯಲ್ಲಿ ತಮಗೆ ಎರಡನೇ ಟಿಕೆಟ್ ಕೊಡುವುದಿಲ್ಲ ಎಂಬುದನ್ನು ಮೊದಲೇ ಅರ್ತಿದ್ದ jarkiholi ಸಹೋದರ ಅದಾರೂ ಇರಲಿ ಎಂದು ಟಿಕೆಟ್ಗಾಗಿ ಒಂದು ಕಲ್ಲು ಒಗೆದಿದ್ರು. ಆದ್ರೆ ಮತ್ತು ಪಕ್ಷೇತರ ತಯಾರಿ ಮಾಡ್ಕೊಂಡಿದ್ರು. ಇನ್ನು ಮೂರದಾಗ Laxmi hebbalkar ಮತ್ತು satish jarkiholi ಯಾವ ಚಾಣಕ್ಯ ತಂತ್ರ ಇನ್ನು ರೂಪಣೆ ಮಾಡ್ಕೋತಾರ್ರಿ. ಇನ್ನು ಈ jarkiholi ಕುಟುಂಬದಾಗ ಈಗ ದೊಡ್ಡ ಪ್ರತಿಷ್ಠೆ ಕಣ ಇದು. ಇಲ್ಲಿ ಮುಂದೆ ಎರಡು ಸಾವಿರದ ಇಪ್ಪತ್ತ್ಮೂರದಾಗ satish jarkiholi ರಾಜ್ಯದ ಮುಖ್ಯಮಂತ್ರಿ ಆಗುವಂಥ ಒಂದು ಸ್ಥಾನಕ್ಕೆ ಸ್ಪರ್ಧೆ ಮಾಡುವಂಥ ವ್ಯಕ್ತಿ, ಅವ ಅಲ್ಲಿ ಬೆಳಿಬೇಕು. ramesh jarkiholi ಭವಿಷ್ಯ ನಿರ್ಧಾರ ಆಗ್ಬೇಕು. balachandra jarkiholi ಚಾಕಚಕ್ಯತೆ ಚಾಣಾಕ್ಷ ಅಂತ ನಡಿಬೇಕು. ಇಬ್ಬರು ಸಹೋದರರ ಭವಿಷ್ಯ ನಿರ್ಧಾರ ಆಗಬೇಕು. ರಾಜಕೀಯ ಮತ್ತು ಜಾರಕಿಹೊಳಿಯ ಒಂದು ಭವಿಷ್ಯನೂ ಇದ್ರಾಗ ಒಂದು ನಿರ್ಣಯ ಆಗ್ಬೇಕು ಅನ್ನೋದ ಮೂರು ಸಹೋದರರ ಏನೇನು ಮಾತಾಡ್ಕೊಂಡು ಏನೇನು ಲೆಕ್ಕಾಚಾರ ಗಣಿತ ಹಾಕಾಕತ್ತಾರ ಅನ್ನೋದ ಇನ್ನು ಮತದಾರರಿಗೆ ಇನ್ನು ಫಲಿತಾಂಶ ಬಂದ ಮೇಲೆ ಗೊತ್ತಾಕೈತ್ರಿ. ಯಾಕಂದ್ರೆ ಇಲ್ಲಿ ಯಾವುದೂ ನಿರ್ದಿಷ್ಟವಾಗಿ ಹೇಳಲಿಕ್ಕೆ ಭವಿಷ್ಯ ಇಲ್ಲ.
ಭವಿಷ್ಯವಾಣಿ ಹೇಳಾಕಿಲ್ಲಿ ಏನೂ ನಡೆಯಂಗಿಲ್ಲ. jarkiholi ಮನೆತನ ಏನು ಮಾಡ್ತೈತಿ ಯಾರಿಗೂ ಗೊತ್ತಾಗೋದಿಲ್ಲ. ಅದೊಂದು ಭಾಳ ಗುಪ್ತ ಐತಿ. ಇಲ್ಲಿ ಎರಡು ರಾಷ್ಟ್ರೀಯ ಪಕ್ಷ, ಒಂದು ರಾಷ್ಟ್ರೀಯ ಪಕ್ಷದಾಗ satish jarkiholi ಇದಾರ, ಇನ್ನೊಂದು ರಾಷ್ಟ್ರೀಯ ಪಕ್ಷದಾಗ ಇಬ್ಬರು ಸಹೋದರದಾರ ರಮೇಶ್ ಮತ್ತು ಬಾಲಚಂದ್ರ. ಇದರಾಗ lakhan jarkiholi ಪಕ್ಷೇತರರಾಗಿ ಒಂದು ಫಿನಿಕ್ಸ್ ಪಕ್ಷಿ ಅಂತ ಸಾವಿರಾರು ಓಟದಿಂದ ಪ್ರಥಮ ಪ್ರಾಶಸ್ತ್ಯದ ಮತ ತಗೊಂಡನ ಗೆದ್ದು ಬರುವಂಥ ಶಕ್ತಿ lakhan jarkiholi ಅಲ್ಲಿ ಐತಿ. ಅದಕ್ಕೆ ಇಬ್ಬರು ಸಹೋದರರು ಅದನ್ನು ನೊಗ ಹೊತ್ತಾರ್ರಿ. ಹಂಗಾದ್ರೆ ಇನ್ನು Laxmi hebbalkar, channaraj hattiholi ಪರವಾಗಿ, ಅಂಜಲಿ ನಿಂಬಾಳ್ಕರ, ಅಶೋಕ ಪಟ್ಟಣ, ಫಿರೋಜ್ ಶೇಠ, ಮಹಾಂತೇಶ್ ಕೌಜಲ್ಗಿ ಇವರೆಲ್ಲ ಇನ್ನು ಏನೇನು ಮಾಡ್ತಾರೆ ನೋಡ್ಬೇಕ್ರಲ್ಲ. ಅವ್ರು ಏನೇನು ರಣತಂತ್ರ ಹೆಣಿತಾರ. ಎರಡನೇ ಪ್ರಾಶಸ್ತ್ಯದ ಮತ ಚನ್ನರಾಜ್ ಹಟ್ಟಿಹೊಳಿಗೆ ಸಿಕ್ಕರೂ ಸಹಿತ ಇಲ್ಲಿ ಎರಡನೇ ಪ್ರಾಶಸ್ತ್ಯದ ಮತ ಮಹಾಂತೇಶ ಕವಟಗಿ ಮಠಕ್ಕೆ ಹೋಗಲ್ದನ ಚನ್ನರಾಜ್ ಹಟ್ಟಿಹೊಳಿಗೆ ಬೈ ಚಾನ್ಸ್ ಹೋತಂದ್ರ ಮಹಾಂತೇಶ ಕವಟಗಿ ಮಠಕ್ಕೆ ತೊಂದರೆ ಆಕೈತ್ರಿ. ಯಾಕಂದ್ರೆ ಸೌಮ್ಯ ಸ್ವಭಾವದ ವ್ಯಕ್ತಿ ಮಹಾಂತೇಶ ಕವಟಗಿ ಮಠನ ಕಳ್ಕೊಳ್ಳೋದಿಲ್ಲ ಅಂಥೇಳಿಯೂ ಸಹಿತ ಕೆಲವು ಹಿರಿಯ ರಾಜಕಾರಣಿಗಳದ್ದು ಒಂದು ಬುದ್ಧಿಜೀವಿಗಳು ಮಾತೈತ್ರಿ. ಆದ್ರೆ ಇಲ್ಲಿ ಜಾರಕಿಹೊಳಿಗಳು ಎಲ್ಲಿ ಯಾವಾಗ ಕೈ ಹಾಕ್ತಾರ ಅದು ಏನು ಅಲ್ಲೋಲ ಕಲ್ಲೋಲ ಆಗ್ತೈತಿ, ಉಲಟ ಪಲಟ ಪಲಟ ಉಲಟ ಆಗ್ಬೋದು. ಇಲ್ಲಿ ಏನಾಗ್ತೈತ್ರಿ, ಜಾರಕಿಹೊಳಿದೊಂದು jarkiholi ಅಂದ್ರೇ ಬೇರೆ, ಅವ್ರ ಸ್ಟೈಲನ ಬೇರೆ ಅನ್ನೋದ ಒಂದು ನಿರ್ಧಾರಕ್ಕೆ ಬರ್ಬೇಕಾಕೈತ್ರಿ. ಅದರ ಸಲುವಾಗಿ ಇನ್ನು lakhan jarkiholi ವಿಧಾನ ಪರಿಷತ್ ಹಂಡ್ರೆಡ್ ಪರ್ಸೆಂಟ್ ಆರಿಸಿ ಬರೋದು ಗ್ಯಾರಂಟಿ. ಇನ್ನು channaraj hattiholi ಮತ್ತು mahantesh kavathgimath ಭವಿಷ್ಯ ನಿರ್ಣಾಯಕ ಮಾಡೋರ ಇನ್ನು jarkiholi ಕುಟುಂಬನ ನಿರ್ಣಾಯಕ ಮಾಡ್ಬೇಕ್ರಿ. ಅದರ ಸಲುವಾಗಿ Laxmi hebbalkar ಸಹಿತ ಬೆಳಿಗ್ಗೆ ಎದ್ದ ತಕ್ಷಣ ತಮ್ಮ ಆರಾಧ ದೇವಿ ಸುಳೆಬಾವಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗ್ಯಾರ ಸಹೋದರನ ಜೊತೆ. mahantesh kavathgimath ತಮ್ಮ ಧರ್ಮ ಪತ್ನಿಯೊಂದಿಗೆ ಹನುಮಂತ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸ್ಯಾರ. lakhan jarkiholi ತಮ್ಮ ಮನೆ ಮಾ ದೇವತೆಯಾದಂಥ ಗ್ರಾಮ ದೇವತೆ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸ್ತಾರ. ಇನ್ನು ಯಾರ ಕೊರಳಿಗೆ ವಿಜಯದ ಮಾಲೆ ದೊರಕುತ್ತೋ ಹನುಮಂತನ ಆರಾಧಕ ಅವರಿಗೆ ದೊರಕುತ್ತೋ, ಮಹಾಲಕ್ಷ್ಮಿಯ ಆರಾಧಕ ಚನ್ನರಾಜ್ ಹಟ್ಟಿಹೊಳಿಗೆ ದೊರಕುತ್ತೋ, ತಾಯಿ ಮ ಗ್ರಾಮ ದೇವತೆ ಮಹಾಲಕ್ಷ್ಮಿ ಲಖನ್ ಜಾರಕಿಹೊಳಿಗೆ ಒಲಿಯುತ್ತೋ ಇನ್ನು ಕಾದು ನೋಡ್ಬೇಕ್ರಲ್ಲ. ಆದ್ರೆ ಈ ತರಾಗ ಮೇಲಗೈ ಸಾಸೋದು jarkiholi ಕುಟುಂಬ ಮಾತ್ರ. jarkiholi ಕುಟುಂಬದ ಇತಿಹಾಸ ಇಡೀ karnataka ರಾಜ್ಯದವರಿಗೆ ಕೆಲವರಿಗೆ ಗೊತ್ತಿರ್ಬೋದು, ಆದರೆ ಇದು ನಮ್ಮ ತಾಲೂಕಿನಲ್ಲಿ ಇರುವಂಥ ಬಾಲ್ಯದಿಂದಲೇ ನಾವು ಅವ್ರ ಜೊತೆ ಇದ್ದಂಥ ಅವರ ರಣತಂತ್ರ ಮತ್ತು ಚಾಣಕ್ಯ ತಂತ್ರಗಳನ್ನು ನಾವು ಹೆಚ್ಚಾಗಿ ಬಲ್ಲವರದೀವಿ. ಅದಕ್ಕಾಗಿ ಹೇಳ್ತೀವಿ, ಇಲ್ಲಿ jarkiholi ಕುಟುಂಬದ ಮೇಲ್ಗೈ ಆಗೋದು, lakhan jarkiholi ವಿಧಾನ ಪರಿಷತ್ ಸ್ಥಾನ ಹಂಡ್ರೆಡ್ ಪರ್ಸೆಂಟ್ ಆಗೋದು. ಇಲ್ಲಿ ಪೆಟ್ಟು ಬೀಳೋದು ಚನ್ನರಾಜ್ ಹಟ್ಟಿಹೊಳಿಗೋ ಅಥವಾ mahantesh kavathgimathಗೋ ಇನ್ನು ಕಾಲವೇ ನಿರ್ಣಯ ಆಗುತ್ತೆ. ಇದೊಂದು ವಿಶೇಷ ಸ್ಟೋರಿ ನಂಬರ್ ಒನ್ ಚಾನಲ್ದಿಂದ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಬೇರೆ ಸುದ್ದಿ ಹೋಗಿ ಬರ್ತೇನ್ರಿಪ್ಪ. ನಮಸ್ಕಾರ.
Mahantesh Kavathgimath ಅಭ್ಯರ್ಥಿಗೆ ನಾಮಿನೇಷನ್ಗೋಸ್ಕರ ಎಲ್ಲರೂ ಹೊರಟಿದ್ದೇವೆ. ಈಗ ಅವ್ರನ್ನ ಫಸ್ಟ್ ಪ್ರಚಂಡ ಬಹುಮತ ಪ ಮೊದಲೇ ಸುತ್ತಿನಲ್ಲಿ ತರುವಂಥ ಪ್ರಯತ್ನ ಎಲ್ಲ ಕೂಡಿ ಮಾಡುವಂಥ ಸಂಕಲ್ಪ, ದೃಢ ಸಂಕಲ್ಪ ಮಾಡಿ ನಾವು ಮುಂದೆ ಹೊರಟಿದ್ದೇವೆ. ನೋಡ್ರಿ, ನಾನು ಮೊನ್ನೆ ಬಹಿರಂಗವಾಗಿ Gokak ದ ಹೇಳಿದ್ದೀನಿ, ಮೊದಲು mahantesh kavathgimath ಮೊದಲು ಪರ ಆರಿಸ್ಬಿಡ್ಬೇಕು, ಎರಡನೇ ಅಭ್ಯರ್ಥಿ ಕಾಂಗ್ರೆಸ್ ಸೋಲಬೇಕು. ಆ ನಿಟ್ಟಿನಲ್ಲಿ ನಾಳೆ ಇಪ್ಪತ್ತೊಂಬತ್ತು ತಾರೀಕು ದಿಲ್ಲಿ ಹೋಗಿ ವರಿಷ್ಠರಲ್ಲಿ ಮನವಿ ಮಾಡ್ಕೊಂಡು ಬರ್ತೀನಿ. ನಾನು ದಿಲ್ಲಿಗೆ ಹೋಗ್ತೀನಿ ಇಪ್ಪತ್ತೊಂಬತ್ತು, ವರಿಷ್ಠರಲ್ಲಿ ಮಾತಾಡ್ಕೊಂಡು ಅವ್ರು ಕಾಂಗ್ರೆಸ್ ಸೋಲುವಂಥ ಕೆಲಸ ಮಾಡೋದಷ್ಟೇ. ಮೊದಲು mahantesh kavathgimath ಆರಿಸೋದು ಜವಾಬ್ದಾರಿ ನಮ್ಮ ಬಿ ಜೆ ಪಿ ಎಲ್ಲ ಪಕ್ಷದ mahantesh kavathgimath ಮೊದಲೇ ಸುತ್ತಿನಲ್ಲಿ ಬರಬೇಕು.
ಆಯ್ತು ನೋಡ್ರಿ, ಜನರ ಬೆಂಬಲ, ಕಾರ್ಯಕರ್ತ ಮತದಾರ ಬೆಂಬಲ ಇದೆ. ಅವ್ರ ಆಶೀರ್ವಾದ ನಾವು ಪಕ್ಷೇತರ ಸ್ಪರ್ಧೆ ಮಾಡಿದೀವಿ ಮತ್ತ ಅವ್ರು ನಮ್ಮನ್ನ ಗೆಲ್ಸಿ ಕೊಡ್ ಕೊಡ್ತಾ ಅಂತ ನಮಗೊಂದು ವಿಶ್ವಾಸ ಇದೆ.
ನೀವು ಬಿಜೆಪಿಯಿಂದ ಟಿಕೆಟ್ ಕೇಳಿದ್ರಿ, ಬಟ್ ಟಿಕೆಟ್ ಕೊಟ್ಟಿಲ್ಲ. ಎಲ್ಲೋ ಒಂದ್ ಕಡೆ ಬಿಜೆಪಿ ಲಾಸ್ ಆಗುತ್ತೆ ಅನ್ನೋದು ಬಿಜೆಪಿ ಲೆಕ್ಕಾಚಾರ. ಬಟ್ ಈಗ ನೀವು ನಿಂದಿರ್ತಾ ಇದ್ರಿ.
ಬಿಜೆಪಿಗೆ ಲಾಸ್ ಅನ್ನೋದು ಅವರು ತೊಡೆ ಜನ ಅದನ್ನ ಅಪಪ್ರಚಾರ ಮಾಡ್ತಾ ಇದಾರೆ. ಅದು ನಾವು ನಿಲ್ಲೋದ್ರ ಮಾತ್ರ ಬಿಜೆಪಿ ಪ್ಲಸ್ ಆಗುತ್ತೆ. ಅದೇನು ಅದೇನು ಏನ್ ಇದ್ ಮಾಡೋದಿರ್ತಿಲ್ಲ.
ಇಲ್ಲ, ಈಗ ನೀವು ಬಿಜೆಪಿ ಬಂಡಾಯನೋ ಕಾಂಗ್ರೆಸ್ ಬಂಡಾಯನೋ ಅನ್ನೋದೇ ಗೊಂದಲ ಈಗ.
ನೋಡ್ರಿ, ನಾವು ಪಕ್ಷೇತರ ಹಾ ಪಕ್ಷೇತರ ಅಭ್ಯರ್ಥಿ, ನಾವು ಬಂಡಾಯ ಅಂತಿಲ್ಲ, ನಾವು ಟಿಕೆಟ್ ಕೇಳಿದಾಕಿಲ್ಲ. ಅವ್ರೇನೋ ನಮ್ಮ ಸಹೋದರ ಕೇಳಿರ್ಬೇಕು, ನಾವು ಟಿಕೆಟ್ ಕೇಳಿದಾಕಿಲ್ಲ. ಅದು ಏನೋ ಮೀಡಿಯಾದಾಗ ಬಂದ್ ಹಂಗಾಗಿದೆ. ಅದೇನ್ ಇಲ್ಲ, ನಾವು ಪಕ್ಷೇತರ ಮೊದ್ಲೇ ಈಗ ಮೂರ್ನಾಲ್ಕು ತಿಂಗಳ ಪಕ್ಷ ಸ್ಪರ್ಧೆ ಮಾಡ್ಬೇಕಂತ ನಾವು ಮೊದ್ಲೇ ನಿಶ್ಚಯ ಮಾಡಿದ್ದು. ಎಲ್ಲಾ ಮತದಾರರಿಗೆ ಭೇಟಿಯಾಗಿ.
ನಮಸ್ಕಾರ. ಮುಂಬರುವಂಥ ಡಿಸೆಂಬರ್ ಹತ್ತು ವಿಧಾನ ಪರಿಷತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ನನ್ನ ಸಹೋದರನಾದಂಥ channaraj hattiholi ನಿಂತಿದ್ದಾನೆ. ಬೆಳಗಾವಿ ಜಿಲ್ಲಾ ಎಲ್ಲ ತಾಲೂಕು, ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರು, ಉಪಾಧ್ಯಕ್ಷರು, ಅಧ್ಯಕ್ಷರು, ಪುರಸಭೆ, ಪಟ್ಟಣ ಪಂಚಾಯತ್, ಕಾರ್ಪೊರೇಷನ್ ಎಲ್ಲ ಸದಸ್ಯರಲ್ಲಿ ಕಳಕಳಿ ಮನವಿ ಮಾಡ್ತೀನಿ. ಪ್ರಜ್ಞಾವಂತರಿದ್ದೀರಾ, ಒಳ್ಳೆ ಅಭ್ಯರ್ಥಿ ಇದ್ದಾನೆ, ತಮ್ಮ ಸೇವೆಯನ್ನು ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ.
ಕಾಂಗ್ರೆಸ್ ಪಕ್ಷ ಯಾವುದೇ ಪರಿಸ್ಥಿತಿ ಗೆಲ್ಲೇಬೇಕಿದ್ರಲ್ಲಿ ಚುನಾವಣೆಯಲ್ಲಿ.
satish jarkiholi ಅವರು ಶಾಣೆ ಇದ್ದಾರೆ, ಏನ್ ಮಾಡ್ಬೇಕು ಅನ್ನೋದು ಗೊತ್ತೈತೆ ಅಂತ ramesh jarkiholi ಅವರು ಹೇಳ್ತಾರೆ ಸರ್.
ಏನಿಲ್ಲ, ಈಗಲ್ಲ ದುಡ್ಡು ಕೊಟ್ಟು ಸೋಲಿಸಿದಾರೆ ಅವರು. lakhan jarkiholi, ramesh jarkiholi ಎಂ ಪಿಯಲ್ಲಿ ದುಡ್ಡು ಕೊಟ್ಟು ಸೋಲಿಸಿದ್ದಾರೆ. ಆ ಆ ನೋವು ನಮಗೂ ಇದೆ, ನಮ್ಮ ಕಾರ್ಯಕರ್ತರು ಕೂಡ ಇದೆ.
ನಿಮ್ಮನ್ನ.
ಹಂಗೇನು ಹೇಳುವಂಥದ್ದಿಲ್ಲ. ಬಹುಶಃ lakhan jarkiholi ನಿಲ್ತಾರ ಡೌಟು.
ಇವತ್ತು ನಾಮಪತ್ರ ಸಲ್ಲಿಸ್ತಾರ ಪಕ್ಷೇತರ.
ಅಲ್ಲ, ಇವತ್ ನಾಮಪತ್ರ ಸಲ್ಲಿಕೆಗೆ
ಪತ್ರ ಸಲ್ಲಿಸ್ತಾರೆ, ಆಮ್ಯಾಗ ತಕ್ಕೊಳ್ಳಿಕ್ಕೆ ಅವಕಾಶ ಇದೆ. ಅವ್ರಿಗೇನ್ರ ಅವ್ರ ವರಿಷ್ಠರು ಅವ್ರಿಗೇನ್ರ ಮುಂದೆ ಒಳ್ಳೆ ಅವಕಾಶ ಕೊಡ್ತೀವಿ ಅಂತ ಭರವಸೆ ಕೊಟ್ರೆ ವಾಪಸ್ ತಗೊಳ್ಳೋದು ಎಲ್ಲ ಸಂಭವ ಕೂಡ ಇದೆ.
ಅಲ್ಲ, ಸಹೋದರಾಗಿ ನೀವರೇ ಅವ್ರ ಜೋಡಿ ಮಾತಾಡಿದ್ರಂತ. ಅಲ್ಲ, ಸಹೋದರಾಗಿ ನೀವೇ ಮಾತಾಡಿದ್ರೆ ಬೇಡ ಹಿಂಗೆ ಮಾತಾಡಿದ್ರೆ
ಏನಿಲ್ಲ, ಅದೇನು ಅವಶ್ಯಕತೆ ಇಲ್ಲ. ಅವ್ರ ಪಕ್ಷ ಬೇರೆ ಇದೆ, ನಮ್ಮ ಪಕ್ಷ ಬೇರೆ ಇದೆ, ಅದ್ರಲ್ಲಿ ಬೇಡ ಅನ್ನೋ ಪ್ರಶ್ನೆ ಇಲ್ಲ.
ಎಂ ಕಮಿಟಿ ನಿಲ್ಲಕ್ಕೂ ಪ್ರ- ಅಂದ್ರೆ ಕುಟುಂಬ ಬೇರೆ ಮತ್ತೆ ಈ ಪಕ್ಷನ ಬೇರೆ ಮಾಡ್ತಾರ.
ಪಕ್ಷ ಬೇರೆ ಬೇರೆ, ಪಕ್ಷ ಆಧಾರ ಮೇಲೆ ಚುನಾವಣೆ, ಕುಟುಂಬ ಆಧಾರದಿಂದ ಅಲ್ಲ ಚುನಾವಣೆ ಅಲ್ಲಿದು.
Laxmi Hebbalkar versus Jarkiholi family ಅಂತೇಳಿ ಬಿಂಬಿಸಲಾಗ್ತಾ ಇದೆ.
ಹಂಗೆ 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 ಹಂಗಿಲ್ಲ. jarkiholi ನಾವು ಇದೀವಲ್ಲ, ಈ ಕಡೆ ಇದಲ್ಲ jarkiholi ಏನಿಲ್ಲ, ಒಂದ್ ಕಡೆ ಇದಾನೆ ಇಲ್ಲ, ನಾವು ಈ ಕಡೆ ಇದೀವಿ.
ಅಲ್ಲ ಸರ್, ಮತ್ತೊಮ್ಮೆ ಸಹೋದರ ಸವಾಲ ಅಂತ.
ಅದು ಇದ್ದೇ ಇರ್ತೈತೆ, ಏನು ಮಾಡ್ಲಿಕ್ಕೆ ಆಗೋಲ್ಲ.
ರಾಜಕೀಯ ಇರೋವರೆಗೂ.
ಆ ಸಹೋದರ ಸವಾಲು, ರಾಜಕೀಯ ಸವಾಲು, ರಾಜಕೀಯಲ್ಲಿ ಇದ್ರೆ ಸವಾಲುಗಳ ಫೇಸ್ ಮಾಡ್ಲೇಬೇಕು. ನೋಡಿ, ಅವರು ಇಬ್ಬರು ಸ್ಪರ್ಧೆ ಮಾಡಿದ್ದಾರೆ ಒಂದೇ ಪಕ್ಷದಲ್ಲಿ. ಈಗ ಚಾಲೆಂಜ್ ಇರೋದು ಅವ್ರಿಗೆ, ನಮಗಲ್ಲ. ನಮ್ದು ಒಂದೇ ಕ್ಯಾಂಡಿಡೇಟು, ಒಂದೇ ಮತದಾರರು. ಇದೇ ನಮ್ಮಲ್ಲಿ ಗೊಂದಲ ಇಲ್ಲ. ಗೊಂದಲ ಇರೋದು ಬಿಜೆಪಿಯಲ್ಲಿ. ಅವರೆಲ್ಲ ಕೊಡ್ಲಿಕ್ಕೆ ನಮ್ ಕಡೆ ಅವಕ ಟೈಮು ಇಲ್ಲ, ಅದ್ರ ಅವಶ್ಯಕತೆನೂ ಇಲ್ಲ. ಅದ್ರ ಜನ ಉತ್ತರ ಕೊಡ್ತಾರೆ ಅಷ್ಟೇ.